ನಮಸ್ಕಾರ ಸ್ನೇಹಿತರೇ, ನಾನು ನಿಮ್ಮ ಪ್ರೀತಿಯ HarshiyaBhanu. HarshiyaBhanu YouTube ಚಾನಲಿಗೆ ಎಲ್ಲರಿಗೂ ಗೌರವಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಂದು ನಾನಾದರೂ ಭಾವಿಸ್ತೇನೆ. ಇಂದು ಅಕ್ಟೋಬರ್ 2 ಗಾಂಧಿ ಜಯಂತಿ. ಹಾಗೆಯೇ ಇಂದು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜಯಂತಿಯೂ ಹೌದು. ಹಾಗಿದ್ರೆ ನಾವಿಂದು ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಜೀವನದ ಒಂದಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡೋಣ. ನಾನಿದನ್ನು ಭಾಷಣದ ರೂಪದಲ್ಲಿ ಪ್ರಸ್ತುತಪಡಿಸುವಂತಹ ಪ್ರಯತ್ನ ಮಾಡಿದ್ದೇನೆ. ಮಾನ್ಯ ಅಧ್ಯಕ್ಷರೇ, ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯರೇ, ಗುರು ವೃಂದದವರೇ ಮತ್ತು ನನ್ನ ಪ್ರೀತಿಯ ದೇಶಭಕ್ತ ನಾಗರಿಕ ಬಂಧುಗಳೇ, ಇಂದು ಭಾರತದ ರಾಜಕೀಯ ಇತಿಹಾಸದ ಮಹಾನ್ ನಾಯಕರಲ್ಲಿ ಒಬ್ಬರಾದ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜಯಂತಿಯ ಶುಭ ಸಂದರ್ಭ. ಈ ಪುಣ್ಯ ದಿನದಂದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬುದಕ್ಕೆ ಸಾಕ್ಷಿಯಾದ ಆ ಮಹಾನ್ ವ್ಯಕ್ತಿಯ ಜೀವನಗಾಥೆ, ಅವರ ಆದರ್ಶಗಳು ಮತ್ತು ಇಂದಿನ ಸಮಾಜಕ್ಕೆ ಅವುಗಳ ಪ್ರಸ್ತುತತೆಯನ್ನು ಕುರಿತು ಮಾತನಾಡಲು ನನಗೆ ಹೆಮ್ಮೆ ಎನಿಸುತ್ತದೆ. ಶಾಸ್ತ್ರೀಜಿಯವರ ಜೀವನವು ಒಂದು ಸಾಮಾನ್ಯ ಮಗುವು ರಾಷ್ಟ್ರದ ನಾಯಕರಾದ ಅಸಾಮಾನ್ಯ ಕಥೆಯಾಗಿದೆ. 1904ರ ಅಕ್ಟೋಬರ್ 2ರಂದು ಉತ್ತರ ಪ್ರದೇಶದ ಮೊಘಲ್ ಸಾರಾಯ್ನಲ್ಲಿ ಜನಿಸಿದರು. ಕೇವಲ 1.5 ವರ್ಷದವರಿದ್ದಾಗ ತಂದೆಯನ್ನು ಕಳೆದುಕೊಂಡ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಬಡತನದ ನಡುವೆಯೇ ಬೆಳೆದರು. ಬಾಲ್ಯದಲ್ಲಿ ಅವರಿದ್ದ ಒಂದು ರೋಚಕ ಘಟನೆಯನ್ನು ಕೇಳಿದರೆ ಅವರಲ್ಲಿ ಚಿಕ್ಕಂದಿನಿಂದಲೇ ಇದ್ದ ಸತ್ಯ ಮತ್ತು ಧೈರ್ಯದ ಗುಣ ಅರ್ಥವಾಗುತ್ತದೆ. ಒಮ್ಮೆ ಶಾಲಾ ರಜಾದಿನಗಳಲ್ಲಿ ಅವರು ಸ್ನೇಹಿತರೊಂದಿಗೆ ಗಂಗಾ ನದಿಯ ಇನ್ನೊಂದು ದಡದಲ್ಲಿ ನಡೆಯುತ್ತಿದ್ದ ಜಾತ್ರೆಗೆ ಹೋದರು. ಹಿಂದಿರುಗುವಾಗ ದೋಣಿಗೆ ಕೊಡಲು ಅವರ ಬಳಿ ಹಣವಿರಲಿಲ್ಲ. ಸ್ನೇಹಿತರಿಂದ ಹಣ ಕೇಳಲು ಅವರ ಆತ್ಮಗೌರವ ಒಪ್ಪಲಿಲ್ಲ. ಸ್ನೇಹಿತರು ದೋಣಿ ಏರಿದ ನಂತರ ಅವರು ಯಾರಿಗೂ ತಿಳಿಯದಂತೆ ನಿಶ್ಚಯಿಸಿ ತಾವೇ ಈಜಿ ನದಿ ದಾಟಿದರು. ಈ ಘಟನೆ ಅವರ ದೈಹಿಕ ಬಲಕ್ಕಿಂತ ಹೆಚ್ಚಾಗಿ ಅವರೊಳಗಿನ ಅಪ್ರತಿಮ ಮನೋಬಲ ಮತ್ತು ಯಾವುದೇ ಸವಾಲನ್ನು ಎದುರಿಸುವ ದೃಢತೆಯನ್ನು ತೋರಿಸುತ್ತದೆ. ಅವರು ತಮ್ಮ ಶೈಕ್ಷಣಿಕ ಜೀವನದಲ್ಲಿ ಜಾತಿ ಸೂಚಕ ಪದವನ್ನು ಕೈಬಿಟ್ಟರು. ಕಾಶಿ ವಿದ್ಯಾಪೀಠದಿಂದ ತತ್ವಶಾಸ್ತ್ರ ಮತ್ತು ನೀತಿಶಾಸ್ತ್ರದಲ್ಲಿ ಪದವಿ ಪಡೆದ ನಂತರ ಅವರಿಗೆ ಶಾಸ್ತ್ರಿ ಅಂದರೆ ಅದರರ್ಥ ಪಂಡಿತರು ಅಥವಾ ಶಾಸ್ತ್ರಗಳಲ್ಲಿ ಜ್ಞಾನವುಳ್ಳವರು ಎಂದು.
ಈ ಬಿರುದು ಲಭಿಸಿತು. ಈ ಸರಳ ವ್ಯಕ್ತಿ ಸದಾ ಜಾತಿರಹಿತ ಸಮಾಜವನ್ನು ಬಯಸಿದರು. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಗಾಂಧೀಜಿಯವರ ತತ್ವಗಳಿಂದ ಆಳವಾಗಿ ಪ್ರಭಾವಿತರಾಗಿದ್ದರು. ಗಾಂಧೀಜಿ ಕರೆ ನೀಡಿದಾಗ ಕೇವಲ 16ನೇ ವಯಸ್ಸಿನಲ್ಲಿ ಅವರು ತಮ್ಮ ಶಿಕ್ಷಣವನ್ನು ತ್ಯಜಿಸಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧುಮುಕಿದರು. ಸತ್ಯಾಗ್ರಹ, ಉಪ್ಪಿನ ಸತ್ಯಾಗ್ರಹ ಮತ್ತು ಕ್ವಿಟ್ ಇಂಡಿಯಾ ಚಳುವಳಿಗಳಲ್ಲಿ ಮುಂಚೂಣಿಯಲ್ಲಿದ್ದರು. ಒಟ್ಟು 7 ವರ್ಷಗಳ ಕಾಲ ಅವರು ಬ್ರಿಟಿಷ್ ಜೈಲುಗಳಲ್ಲಿ ಕಳೆದರು. ಜೈಲಿನಲ್ಲಿ ಅವರು ಪಾಶ್ಚಿಮಾತ್ಯ ತತ್ವಜ್ಞಾನಿಗಳು ಮತ್ತು ಸಮಾಜ ಸುಧಾರಕರ ಕುರಿತು ಓದಿ ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಂಡರು. ಸ್ವಾತಂತ್ರ್ಯ ನಂತರ ಅವರು ಉತ್ತರ ಪ್ರದೇಶದಲ್ಲಿ ಪ್ರಮುಖ ಹುದ್ದೆಗಳನ್ನು ನಿರ್ವಹಿಸಿದರು. ಪೊಲೀಸ್ ಸಚಿವರಾಗಿ ಗಲಭೆಕೋರರನ್ನು ಚದುರಿಸಲು ಲಾಠಿಚಾರ್ಜ್ ಬದಲಾಗಿ ಜಲಫಿರಂಗಿ ಬಳಸುವಂತಹ ಮಾನವೀಯ ಮತ್ತು ಹೊಸ ಉಪಕ್ರಮವನ್ನು ಜಾರಿಗೆ ತಂದರು. ಮಹಿಳೆಯರಿಗೆ ಬಸ್ ಕಂಡಕ್ಟರ್ಗಳಾಗಿ ಕೆಲಸ ಮಾಡಲು ಅವಕಾಶ ನೀಡಿದ್ದು ಕೂಡ ಅವರೇ. ರೈಲ್ವೆ ಸಚಿವರಾಗಿ ನೈತಿಕ ಹೊಣೆಗಾರಿಕೆಯ ಶ್ರೇಷ್ಠ ಉದಾಹರಣೆಯನ್ನು ಪ್ರಸ್ತುತಪಡಿಸಿದರು. 1956ರಲ್ಲಿ ಮೆಹಬೂಬ್ ನಗರದಲ್ಲಿ ಭೀಕರ ರೈಲು ಅಪಘಾತ ಸಂಭವಿಸಿದಾಗ ಶಾಸ್ತ್ರೀಜಿಯವರು ತಮ್ಮ ನೈತಿಕ ಜವಾಬ್ದಾರಿಯನ್ನು ಒಪ್ಪಿಕೊಂಡು ತಕ್ಷಣವೇ ರೈಲ್ವೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಈ ಒಂದು ನಿರ್ಧಾರ ಅಧಿಕಾರದಲ್ಲಿದ್ದಾಗಲೂ ತಪ್ಪುಗಳಿಗೆ ಹೊಣೆಗಾರರಾಗುವ ಅವರ ಬದ್ಧತೆ ಮತ್ತು ನೈತಿಕತೆಯನ್ನು ಸಾರಿತು. ಇಂತಹ ಉನ್ನತ ನೈತಿಕ ಮಾನದಂಡಗಳನ್ನು ಇಂದಿನ ರಾಜಕಾರಣದಲ್ಲಿ ಕಾಣುವುದು ಅಪರೂಪ. 1964ರಲ್ಲಿ ಜವಾಹರ್ಲಾಲ್ ನೆಹರು ಅವರ ನಿಧನದ ನಂತರ ಶಾಸ್ತ್ರೀಜಿಯವರು ಭಾರತದ ಎರಡನೇ ಪ್ರಧಾನಿಗಳಾಗಿ ಅಧಿಕಾರ ವಹಿಸಿಕೊಂಡರು. ಅವರ ಅವಧಿ ತುಂಬ ಸವಾಲಿನದ್ದಾಗಿತ್ತು. ದೇಶವು ತೀವ್ರ ಆಹಾರ ಕೊರತೆ ಅಂದರೆ ಬರಗಾಲ ಮತ್ತು ಆರ್ಥಿಕ ಸಂಕಷ್ಟವನ್ನು ಎದುರಿಸುತ್ತಿತ್ತು ಮತ್ತು ಅದೇ ಸಮಯದಲ್ಲಿ ನೆರೆಯ ಪಾಕಿಸ್ತಾನದೊಂದಿಗೆ ಯುದ್ಧದ ಭೀತಿ ಎದುರಾಗಿತ್ತು. 1965ರ ಇಂಡೋ ಪಾಕ್ ಯುದ್ಧದಲ್ಲಿ ನಾಯಕತ್ವವನ್ನು ವಹಿಸಿದರು. ಶಾಸ್ತ್ರೀಜಿಯವರು ಎತ್ತರದಲ್ಲಿ ಕುಳ್ಳಗಿದ್ದರೂ ಅವರ ಮನೋಬಲ ಮತ್ತು ನಿರ್ಧಾರಗಳು ಉಕ್ಕಿನಂತಿದ್ದವು. ಪಾಕಿಸ್ತಾನವು ಭಾರತದ ಮೇಲೆ ದಾಳಿ ಮಾಡಿದಾಗ ಅಂತಾರಾಷ್ಟ್ರೀಯ ಒತ್ತಡಗಳಿಗೆ ಮಣಿಯದೆ ಅವರು ಭಾರತೀಯ ಸೇನೆಗೆ ಸಂಪೂರ್ಣ ಬೆಂಬಲ ನೀಡಿದರು. ಈ ಸಂದರ್ಭದಲ್ಲಿ ಇಡೀ ರಾಷ್ಟ್ರಕ್ಕೆ ಹುರುಪು ನೀಡಲು ಅವರು ಕೊಟ್ಟ ಶಕ್ತಿ ಮಂತ್ರವೇ ಜೈ ಜವಾನ್ ಜೈ ಕಿಸಾನ್.
ಸೇನೆಗೆ ಪ್ರೋತ್ಸಾಹ ನೀಡಿದರು. ಈ ಘೋಷಣೆಯು ಗಡಿಯಲ್ಲಿರುವ ಸೈನಿಕರಿಗೆ ದೇಶದ ಬೆಂಬಲವಿದೆ ಎಂಬ ಬಲ ನೀಡಿತು. ರೈತರಿಗೆ ಪ್ರೇರಣೆ ಒದಗಿಸಿದರು. ಯುದ್ಧದ ಜೊತೆಗೆ ದೇಶದಲ್ಲಿ ಬರಗಾಲವಿತ್ತು. ವಿದೇಶದಿಂದ ಆಹಾರ ಆಮದು ಮಾಡಿಕೊಳ್ಳುವ ಬದಲು ದೇಶವೇ ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬಿಯಾಗಬೇಕೆಂದು ಅವರು ಕರೆ ನೀಡಿದರು. ಇದು ಭಾರತದಲ್ಲಿ ಹಸಿರು ಕ್ರಾಂತಿ ಮತ್ತು ಕ್ಷೀರಕ್ರಾಂತಿ ಅಂದರೆ ಶ್ವೇತಕ್ರಾಂತಿಗೆ ಬಲವಾದ ಬುನಾದಿ ಹಾಕಿತು. ಸರಳತೆ ಮತ್ತು ಸ್ವಾಭಿಮಾನದ ಪ್ರತೀಕವಾಗಿದ್ದರು. ಆರ್ಥಿಕ ಸಂಕಷ್ಟವನ್ನು ಹೋಗಲಾಡಿಸಲು ಶಾಸ್ತ್ರೀಜಿಯವರು ಅಮೆರಿಕದಂತಹ ದೇಶಗಳ ಮುಂದೆ ನೆರವಿಗಾಗಿ ಕೈಯೊಡ್ಡಲು ಹಿಂಜರಿದರು. ಬದಲಿಗೆ ದೇಶದ ಜನರಲ್ಲಿಯೇ ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನ ತುಂಬಿದರು. ಒಮ್ಮೆ ಅವರು ದೇಶದ ಜನತೆಗೆ ವಾರದಲ್ಲಿ ಒಂದು ದಿನ ಒಂದು ಹೊತ್ತಿನ ಊಟವನ್ನು ತ್ಯಜಿಸುವಂತೆ ಮನವಿ ಮಾಡಿದರು. ಆದರೆ ಮನವಿ ಮಾಡುವ ಮೊದಲು ತಮ್ಮ ಮನೆಯಲ್ಲಿ ಈ ನಿಯಮವನ್ನು ಜಾರಿಗೆ ತಂದರು. ಅವರ ಪತ್ನಿ ಒಪ್ಪಿಗೆ ನೀಡಿದ ನಂತರವೇ ಇಡೀ ದೇಶಕ್ಕೆ ಸೋಮವಾರ ರಾತ್ರಿ ಉಪವಾಸ, ಅದು ಶಾಸ್ತ್ರಿ ಸೋಮವಾರ ಎಂದು ಪ್ರಸಿದ್ಧಿಯಾಯಿತು, ರಾತ್ರಿ ಉಪವಾಸ ಮಾಡುವಂತೆ ಕರೆ ನೀಡಿದರು. ಒಬ್ಬ ಪ್ರಧಾನಿಯಾಗಿ ಮೊದಲು ತಮ್ಮ ಮನೆಯಿಂದಲೇ ಬದಲಾವಣೆಯನ್ನು ಪ್ರಾರಂಭಿಸಿದ ಈ ಕ್ರಮ ಅವರ ನಿಸ್ವಾರ್ಥತೆ ಮತ್ತು ಪ್ರಾಮಾಣಿಕ ನಾಯಕತ್ವಕ್ಕೆ ಉದಾಹರಣೆಯಾಗಿದೆ. ಅವರು ಪ್ರಧಾನಿಯಾದ ನಂತರ ತಮಗೆ ಒಂದು ಕಾರು ಬೇಕಿತ್ತು. ಅದಕ್ಕಾಗಿ ಸರ್ಕಾರದ ಹಣ ಬಳಸದೆ ಬ್ಯಾಂಕಿನಿಂದ ಸಾಲ ತೆಗೆದುಕೊಂಡು ಕಂತುಗಳ ಮೂಲಕ ತೀರಿಸಿದರು. ಅವರ ನಿಧನದ ಸಮಯದಲ್ಲಿಯೂ ಆ ಸಾಲ ಪೂರ್ಣ ತೀರಿರಲಿಲ್ಲ. ಇಂತಹ ಕಠಿಣ ಪ್ರಾಮಾಣಿಕತೆ ನಮ್ಮ ಇಂದಿನ ಸಮಾಜಕ್ಕೆ ಬಹುದೊಡ್ಡ ಪಾಠ. ಯುದ್ಧ ಕೊನೆಗೊಂಡ ನಂತರ ಶಾಶ್ವತ ಶಾಂತಿಗಾಗಿ ಶಾಸ್ತ್ರೀಜಿಯವರು 1966ರ ಜನವರಿ ತಿಂಗಳಲ್ಲಿ ಅಂದಿನ ಸೋವಿಯತ್ ಒಕ್ಕೂಟದ ಅಂದರೆ USSR Soviet ಒಕ್ಕೂಟದ ಮಧ್ಯಸ್ಥಿಕೆಯಲ್ಲಿ ತಾಷ್ಕೆಂಟ್ಗೆ ಅಂದರೆ ಇಂದಿನ ಉಜ್ಬೇಕಿಸ್ತಾನ್ ಪ್ರಯಾಣಿಸಿದರು. ಅಲ್ಲಿ ಪಾಕಿಸ್ತಾನದ ಅಧ್ಯಕ್ಷ ಅಯ್ಯೂಬ್ ಖಾನ್ ಅವರೊಂದಿಗೆ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕಿದರು. ಶಾಂತಿಯ ಈ ದೊಡ್ಡ ವಿಜಯದ ನಂತರ ಜನವರಿ 11, 1966ರಂದು ಅವರು ಅನುಮಾನಾಸ್ಪದ ರೀತಿಯಲ್ಲಿ ನಿಧನರಾದರು. ದೇಶಕ್ಕೆ ಯುದ್ಧವನ್ನು ಗೆದ್ದು ಶಾಂತಿಯನ್ನು ತಂದುಕೊಟ್ಟ ಮಹಾನ್ ನಾಯಕರನ್ನು ಭಾರತ ಅನಿರೀಕ್ಷಿತವಾಗಿ ಕಳೆದುಕೊಂಡಿತು. ಅವರ ಅಂತ್ಯವು ಇಂದಿಗೂ ಹಲವು ಪ್ರಶ್ನೆಗಳಿಗೆ ಎಡೆ ಮಾಡಿಕೊಟ್ಟಿದ್ದರೂ ಅವರ ಜೀವನ ಭಾರತದ ಇತಿಹಾಸದಲ್ಲಿ ಒಂದು ಪ್ರಕಾಶಮಾನವಾದ ಅಧ್ಯಾಯವಾಗಿ ಉಳಿಯಿತು. ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು.
ಆತ್ಮೀಯರೇ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ನಮ್ಮ ನಡುವೆ ಇಲ್ಲದಿರಬಹುದು, ಆದರೆ ಅವರ ಆದರ್ಶಗಳು ಸಾರ್ವಕಾಲಿಕವಾಗಿ ಪ್ರಸ್ತುತವಾಗಿವೆ. ಮೊದಲನೆಯದಾಗಿ ಭ್ರಷ್ಟಾಚಾರ ನಿರ್ಮೂಲನೆ. ಶಾಸ್ತ್ರೀಜಿಯವರ ಕಾರಿನ ಕಥೆ ಮತ್ತು ಅವರ ಜೀವನದ ಸರಳತೆ ಇಂದಿನ ಸಾರ್ವಜನಿಕ ಜೀವನದಲ್ಲಿರುವ ಎಲ್ಲರಿಗೂ ಪ್ರಾಮಾಣಿಕತೆ ಮತ್ತು ಪಾರದರ್ಶಕತೆಯ ಮಹತ್ವವನ್ನು ತಿಳಿಸುತ್ತದೆ. ಭ್ರಷ್ಟಾಚಾರವನ್ನು ತಡೆಯಲು ಅವರು ಸಂತಾನಂ ಸಮಿತಿಯನ್ನು ರಚಿಸಿದರು. ಎರಡನೆಯದಾಗಿ ರಾಷ್ಟ್ರೀಯ ಏಕತೆ ಮತ್ತು ಸ್ವಾವಲಂಬನೆ. ಜೈ ಜವಾನ್ ಜೈ ಕಿಸಾನ್ ಮಂತ್ರವು ದೇಶದ ರಕ್ಷಣೆ ಮತ್ತು ಆರ್ಥಿಕತೆ ಎಂಬ ಎರಡು ಪ್ರಮುಖ ಸ್ತಂಭಗಳನ್ನು ಎಂದಿಗೂ ನಿರ್ಲಕ್ಷಿಸಬಾರದು ಎಂಬುದನ್ನು ಸಾರುತ್ತದೆ. ಗಡಿಯ ಯೋಧ ಮತ್ತು ಹೊಲದ ರೈತ, ಈ ಇಬ್ಬರ ಶ್ರಮವೇ ದೇಶದ ನಿಜವಾದ ಬಲ. ಮೂರನೇದು ಸಮರ್ಪಣಾ ಭಾವ. ಕಠಿಣ ಪರಿಶ್ರಮವು ಪ್ರಾರ್ಥನೆಗೆ ಸಮಾನ ಎಂಬ ಅವರ ಉಕ್ತಿ ಯಾವುದೇ ಕ್ಷೇತ್ರದ ಯುವಜನತೆಗೆ ಶ್ರಮದ ಮಹತ್ವ ಮತ್ತು ದೈವಭಕ್ತಿಯನ್ನು ಕಾರ್ಯದ ಮೂಲಕ ವ್ಯಕ್ತಪಡಿಸುವ ಪಾಠ ಹೇಳಿಕೊಡುತ್ತದೆ. ಶಾಸ್ತ್ರೀಜಿಯವರ ಜೀವನ ನಮಗೆ ಕಲಿಸುವ ಪಾಠ ಒಂದೇ: ಎಷ್ಟೇ ಉನ್ನತ ಸ್ಥಾನಕ್ಕೇರಿದರೂ ನಮ್ಮ ಸರಳತೆ, ನೈತಿಕತೆ ಮತ್ತು ದೇಶಭಕ್ತಿಯನ್ನು ಎಂದಿಗೂ ಮರೆಯಬಾರದು. ಬನ್ನಿ, ಈ ಜಯಂತಿ ದಿನದಂದು ನಾವು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಅವರು ಕಂಡಿದ್ದ ಸ್ವಾಭಿಮಾನಿ ಮತ್ತು ಬಲಿಷ್ಠ ಭಾರತದ ಕನಸನ್ನು ನನಸು ಮಾಡಲು ಶ್ರಮಿಸೋಣ. ಎಲ್ಲರಿಗೂ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತಾಂಬೆ, ಜೈ ಕನ್ನಡಾಂಬೆ. ಈ ಒಂದು ಭಾಷಣದ ಪ್ರಸ್ತುತಿ ತಮಗೆಲ್ಲರಿಗೂ ಕೂಡ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಈ ಒಂದು ಪ್ರಯತ್ನವನ್ನು ಲೈಕ್ ಮಾಡಿ, ಎಲ್ಲರಿಗೂ ಹಂಚಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಇದುವರೆಗೂ ಕೂಡ ಪ್ರೋತ್ಸಾಹಿಸುತ್ತಿರುವ, ಮುಂದೆಯೂ ಪ್ರೋತ್ಸಾಹಿಸಲಿರುವ ಪ್ರತಿಯೊಬ್ಬರಿಗೂ ನಾನು ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.